ತಾಲೂಕು ಜಾಲಾಹೋಬ್ಳಿ ಸಾತ್ನೂರು ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಶಿವಣ್ಣ ಇಂದಿನ ಅಧ್ಯಕ್ಷರ ರಾಜೀನಾಮೆ ತರವಾಗಿ ಪಂಚಾಯಿತಿಯ ಹನ್ನೊಂದು ಜನ ಸದಸ್ಯರುಗಳ ಒಮ್ಮತದಿಂದ ಶಿವಣ್ಣನವರನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ನಂತರ ಅಧ್ಯಕ್ಷರಾದ ಶಿವಣ್ಣನವರಿಗೆ ಹಾರ ಹಾಕಿ ಪೇಟಾ ಧರಿಸಿ ಪಟಾಕಿ ಸಿಡಿಸಿ ಸಿಹಿ ಹಂಚುವ ಮೂಲಕ ನೂತನ ಅಧ್ಯಕ್ಷರನ್ನು ಸ್ವಾಗತಿಸಿದ್ದರು

ಅಷ್ಟು ಸದಸ್ಯರಿಗೆ ನಮ್ದು ಧನ್ಯವಾದ ಸರ್ ಇಷ್ಟು ದಿವಸ ಏನು ಒಂದು ವಾರ್ಡಿಗೆ ಸೀಮಿತ ಆಗಿದೆ ಸದಸ್ಯರಾಗಿ ಈಗ ಅಧ್ಯಕ್ಷ ಆಗಿರೋದರಿಂದ ಇಡೀ ಸಾಧನ ಗ್ರಾಮ ಪಂಚಾಯತಿಗೆ ಅಭಿವೃದ್ಧಿ ಪದಗಳನ್ನ ಕೊಂಡೊಯ್ಬೇಕು ಅದ್ರ ಬಗ್ಗೆ ಯಾವ ಮೂಲಭೂತ ಸೌಕರ್ಯಗಳಿಗೆ ಮೊದಲನೇ ಆದ್ಯತೆ ಕೊಡ್ತಾರೆ ನೀರ್ ಬಗ್ಗೆ ನೀರು ಬಗ್ಗೆ ಫಸ್ಟ್ ಆಮೇಲೆ ಚರಂಡಿ ಮೂರು ಮೂಲಸೌಕರ್ಯ ಮತ್ತೆ ಚರಂಡಿ ರಸ್ತೆಗಳ ಬಗ್ಗೆ ಅದ್ರ ಬಗ್ಗೆ ಸಮಾಧಾನ ಮಾಡ್ಕೊಂಡು ಮತ್ತೆ ಪಂಚಾಯತಿ ಆಫೀಸ್ ಅಂತ ತೀರ್ಮಾನ ಮಾಡಿದ್ದೀವಿ ಸ್ವಲ್ಪ ಅದು ನಡೀತಾ ಇದೆ ಅದನ್ನು ಪೂರ್ಣ ಮಾಡ್ತೀವಿ ಜಾಗ ನಿಗದಿ ಇದೆ ಇದಾಗಿದೆ ಪೂರ್ಣಗೊಳಿಸ್ತೀವಿ ಸ್ವಲ್ಪ ಏನಂತ ಸಮಸ್ಯೆ ಆಗಿ ನಿಂತಿದೆ ಅದು ಕಂಟಿನ್ಯೂ ಮಾಡ್ತೀವಿ ಸರ್ ಈಗೇನು ಗೊತ್ತಿರುವ ಸ್ಥಳೀಯ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರುತ್ತೆ ಜಿಲ್ಲಾ ಪಂಚಾಯತಿ ಹಾಗೂ ತಾಲೂಕ್ ಪಂಚಾಯತಿ ಚುನಾವಣೆಗಳು ಇನ್ನೇನು ಸಮೀಪದಲ್ಲೇ ಇದೆ ಯಾಕಂತ ನಾಲ್ಕೂವರೆ ವರ್ಷ ಆಗಿದೆ ಇನ್ನೇನು ಹತ್ತಿರದಲ್ಲೇ ಚುನಾವಣೆಗಳಿದೆ ಯಾವ ರೀತಿ ಒಂದು ತಯಾರಿ ತಗೊಂಡಿರಾ ಸರ್ ನಮ್ಮ ಒಂದು ನೇತೃತ್ವದಲ್ಲಿ ಯಾವ ರೀತಿ ಸರ್ ಈಗೇನು ಗ್ಯಾರಂಟಿ ಸರ್ಕಾರದ ಗ್ಯಾರಂಟಿಗಳಿ ಇದೆಯಾ ಗ್ಯಾರಂಟಿ ಬಗ್ಗೆ ಆದ್ರೆ ನಾವು ಹೇಳೋಕಾಗಲ್ಲ ಕೆಲವು ಸ್ವಲ್ಪ ತಲುಪ್ತಾ ಇದೆ ಕೆಲವು ತಲುಪ್ತಾ ಇಲ್ಲ ಸ್ವಲ್ಪ ದೂರಗಳಿದೆ ಕಸವಿ ನಮ್ ಸ್ವಲ್ಪ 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 ಆದ್ಯತೆ ಕೊಡ್ತಾ ಇದೆ ಫಸ್ಟ್ ಕಸವಿಲಾದ್ರೆ ಫಸ್ಟ್ ಆದ್ಯತೆ ಕೊಡ್ತಾ ಇದೀವಿ ಇಲ್ಲಿ ಕಸ ಹೊರಡೋ ಕಸಗಳಲ್ಲಿ ಪಂಚಾಯತಿ ನಿಂತು ಸ್ವೀಪರ್ ಅದೇ ಕಸವನ್ನು ಮಾಡ್ತಾರೆ ಸಿಬ್ಬಂದಿ ಕ್ಲೀನ್ ಮಾಡ್ತಾ ಇದೀವಿ ಅಸ್ಮಾತ್ ಕಸ ಆಗ್ತಾ ಪೆನಾಲ್ಟಿ ಆಗ್ತಾ ಮಾಡಿ ಅದಕ್ಕೆ ಮಾಡಿ ಸಂಗ್ರಹ ಮಾಡಿ ಬೇಸ್ ಮಾಡ್ತಾ ಇದ್ದೀವಿ ನಮ್ದು ಒಂದು ಇದೆ ಸಜಿಕ್ಯೂಷನ್ ಇದೆ ಮಾಡ್ತಾ ಸಪ್ರೇಟ್ ಮಾಡ್ತಾ ಇದೀವಿ ಅಸ್ಮಾತ್ ರಸ್ತೆಯಲ್ಲಿ ತಿರ್ಗು ತಿಳಿದಾಗಲ್ಲ ಆ ಫ್ಯಾನಟ್ಯಾಕಿ ಅವ್ರ ಮನವರಿಕೆ ಮಾಡ್ಕಿ ಮಾಡದೆ ಮಾಡೋದ ಮಾಡ್ತಾರೆ ಸರ್ ಏನು ಈ ಪಂಚಾಯಿತಿ ಬೆಂಗಳೂರು ನಗರಕ್ಕೆ ಹೊಂದ್ಕೊಂಡ ಬಿ ಬಿಎಂ ಬಿ ವ್ಯಾಪ್ತಿಗೆ ಹೊಂದ್ಕೊಂಡಂಗಿಲ್ಲ ಇದು ಡೆವಲಪ್ಮೆಂಟಲ್ಲಿ ಎಲ್ಲೋ ಒಂದ್ ಕಡೆ ಇಂತಿದೆ ಸರ್ ಅದ ನಮ್ಗೆ ಯಾವುದೋ ಒಂದಾಲ್ ಯಾವ್ದೂ ಬರ್ತಾ ಇಲ್ಲ ಪಂಚಾಯತ್ನ ಡೆವಲಪ್ಮೆಂಟ್ ಅರಿವಿ ತೊಗೊಂಡು ಅದೆಲ್ಲ ಇರೋದ್ರ ಮೇಲೆ ಡೆವಲಪ್ಮೆಂಟ್ ಮಾಡ್ತಾ ಮಾಡ್ತಾಯಿದೆ ಸರ್ ಈಗ ಏನು ಸರ್ಕಾರಿ ಶಾಲೆಗಳು ಗ್ರಾಮೀಣ ಗ್ರಾಮೀಣ ಪ್ರದೇಶ ಅಂತ ತಗೊಂಡಾಗ ಸರ್ಕಾರಿ ಶಾಲೆಗಳನ್ನ ಹೆಚ್ಚಿನ ರೀತಿ ಡೆವಲಪ್ಮೆಂಟ್ ಬಗ್ಗೆ ಯಾವ ರೀತಿ ಒಂದು ಚಿಂತನೆಗಳು ಡೆವಲಪ್ಮೆಂಟ್ ಮಾಡ್ಬೇಕಂತ ಉದ್ದೇಶ ಇದೆ ಅದಾವೆಲ್ಲ ಗೌರ್ಮೆಂಟ್ ಏನು ಮಾಡ್ತಾರೆ ಗೌರ್ಮೆಂಟ್ ಸರ್ಕಾರ ಸರ್ಕಾರಿ ಶಾಲೆಗೆ ಅದು ಕಳಿಸ್ತಾ ಇಲ್ಲ ಅದರಿಂದಷ್ಟೇ ಸ್ವಲ್ಪ ಇಲ್ಲೂ ಇದೆ ಈಗ ಏನು ಅಧ್ಯಕ್ಷ ಯಾವ ರೀತಿ ಒಂದು ಮಾರ್ಗದರ್ಶನ ಕೊಡೋದಷ್ಟು ದೊಡ್ಡ ಅವ್ರು ದೊಡ್ಡವರು ಅವರು ಸಹಕಾರದಲ್ಲಿ ಇಲ್ಲಿವರೆಗೂ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬಂದಿದೀವಿ ಎಲ್ಲರೂ ಸಹಕರಿಸಿದ್ರು ನಮ್ಗೆ ಒಳ್ಳೆ ಇದರಲ್ಲಿ ಒಳ್ಳೆ ಟೀಮ್ ವರ್ಕ್ ಆಗಿ ನಾವೆಲ್ಲ ಎಲ್ಲ ಊರುಗಳಲ್ಲಿ ಮೂರು ಊರುಗಳಲ್ಲಿ ನಮ್ಮ ಆದಷ್ಟು ನಾವು ಒಳ್ಳೊಳ್ಳೆ ಕೆಲ್ಸಗಳ ಮಾಡಿದ್ವಿ ಏನು ಡೆವಲಪ್ಮೆಂಟ್ ಮಾಡಬೇಕು ಕ್ಲೀನಿಂಗ್ ಆಗಲಿ ಮೋರಿ ಕ್ಲೀನ್ ಮಾಡೋದು ಪ್ರತಿಯೊಂದ್ರಲ್ಲೂ ಎಲ್ಲ ಕೆಲಸಗಳು ನಾವು ಮಾಡ್ಕೊಂಡು ಬಂದಿದ್ದೀವಿ ನೀರಿನ ಸಮಸ್ಯೆ ಸ್ವಲ್ಪ ಅಷ್ಟೊಂದಿಲ್ಲ ಇರೋದ್ರಲ್ಲಿ ನಾವು ಮ್ಯಾನೇಜ್ ಮಾಡ್ಕೊಂಡು ಬಂದಿದ್ದೀವಿ ಎಲ್ಲಾದ್ರೂ ಮೇಡಮ್ ಮುಖ್ಯವಾಗಿ ಹೆಚ್ಚಿನ ಹೆಚ್ಚಿನ ಸಮಸ್ಯೆಗೆ ಯಾವುದಕ್ಕೆ ಮೊದಲನೇದಾಗಿ ಪ್ರಾಮುಖ್ಯತೆ ಕೊಡ್ರಿ ಅದು ಒಂದು ನೆನಪು ಅನ್ನೋದಿರುತ್ತಲ್ಲ ನೀವು ಅಧ್ಯಕ್ಷ ಆದಾಗ ಕೊಟ್ಟಂತ ಕೊಡುಗೆಗಳು ನೀವು ಹೇಳ್ತಾ ಗುರುತುಗಳಿರುತ್ತಲ್ಲ ಮೇಡಮ್ ಹೆಜ್ಜೆ ಗುರುತು ನಾವು ಮೊದಲನೇದಾಗಿ ಗ್ರಾಮ ಪಂಚಾಯತಿ ಕಟ್ಟಡನ ಸ್ವಂತ ಕಟ್ಟಡಕ್ಕೆ ಅಂತ ಅಂದ್ಬಿಟ್ಟು ನಾವು ಫಸ್ಟ್ ನಾವು ಮೊದಲು ಅದಕ್ಕೆ ಬಂದಿದ್ದು ಅದು ನಮಗೆ ಸ್ವಲ್ಪ ಕಾರಣ ಅಂತ ಸ್ವಲ್ಪ ಡಿಲೇ ಆಯಿತು ಅವರು ನಾವು ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ ಕೆಲಸ ಅದು ನಡೀತಾ ಇದೆ ಕೆಲವೊಂದು ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀವಿ ನಾವು ಓಕೆ ಧನ್ಯವಾದಗಳು ನೂತನ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಶಿವಣ್ಣನವರಿಗೆ ಗ್ರಾಮದ ಗ್ರಾಮಸ್ಥರಿಂದ ಹಾಗೂ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರಿಂದ ಮಾಜಿ ಅಧ್ಯಕ್ಷರಿಂದ ಮೊಟ್ಟ ಮೊದಲಾಗಿ ಅವರಿಗೆ ಅಲ್ಲಿಯನ್ನು ಸಲ್ಲಿಸ್ತಾರೆ ಯಾಕಪ್ಪ ಅಂತ ಹೇಳಿ ಕೃಷ್ಣಪ್ಪ ಅವರು ಹೊಸಳ್ಳಿ ಗ್ರಾಮದಲ್ಲಿ ಸುಮಾರು ಅರವತ್ತು ಅರವತ್ತೈದು ವರ್ಷಗಳಿಂದ ಯಾರೂ ಅಧ್ಯಕ್ಷ ಆಗಿರಲಿಲ್ಲ ಅಂತ ಹೇಳಿದರು ಆ ಒಳ್ಳೆಯ ಸಂದರ್ಭ ಇವತ್ತು ಶಿವಣ್ಣ ಕೂಡಿ ಬಂದಿದೆ ಅದನ್ನು ಅವಿರೋಧವಾಗಿ ಆಯ್ಕೆ ಆಗಿರುವಂಥ ಸಂದರ್ಭ ಬಂದಿದೆ ಆ ಸಂದರ್ಭ ಬಂದಾಗ ನಮ್ಮ ಅಧ್ಯಕ್ಷರು ಈ ಗೌರವ ಈ ಕುರ್ಚಿಗೆ ಒಂದು ಏನು ಗೌರವ ತಂದು ಕೊಡಬೇಕು ಗ್ರಾಮ ಪಂಚಾಯಿತಿಯನ್ನು ಯಾವ ರೀತಿ ನಡೆಸಬೇಕು ಗ್ರಾಮ ಪಂಚಾಯತಿಯ ಮುಖ್ಯ ಉದ್ದೇಶ ಏನು ಗ್ರಾಮ ಪಂಚಾಯತಿಯಲ್ಲಿ ಆಗು ಹೂವುಗಳನ್ನು ಜನರಿಗೆ ಹೆಂಗೆ ತಲುಪಿಸಬೇಕು ಅನ್ನೋದನ್ನು ಅವರು ಅರಿತು ಮೂರೂ ಗ್ರಾಮಗಳ ಗ್ರಾಮಸ್ಥರಿಗೆ ಕೆಲಸವನ್ನು ಮಾಡಿದ್ರೆ ಉತ್ತಮವಾದ ಹೆಸರನ್ನು ಸಹ ಮಾಡಬಹುದು ಅಕಸ್ಮಾತ್ ಅವರೆಲ್ಲಾದರೂ ಓದಿ ಅಧ್ಯಕ್ಷರು ಬಂದಿರುವಂಥ ಅಂತ ಅಂತ ಕೆಲಸವನ್ನು ಮಾಡಿದ್ರು ನಮ್ಮ ಅಧ್ಯಕ್ಷಕ್ಕೆ ಹೋದರೆ ಈಗ ತಮ್ಮಲ್ಲಿ ನಾನು ಅಂತ ಹೇಳಿ ನಾನು ಮಾಜಿ ಗ್ರಾಮ ಪಂಚಾಯತ್ ಗುರುಸಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿದ್ದೆ ಈಗ ಸತತವಾಗಿ ನಾಲ್ಕು ಬಾರಿ ನಾನು ಗ್ರಾಮ ಪಂಚಾಯತ್ ಸದಸ್ಯನಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಈಗ ಆಗ ಅಲ್ಲಿ ಮಾಜಿ ಅಧ್ಯಕ್ಷರು ಮಾಲಾ ಹೆಸರು ಬಂದಿದ್ದಾರೆ ಅವರು ಸಹ ಇನ್ನೂ ಎರಡೂವರೆ ವರ್ಷ ಗ್ರಾಮ ಪಂಚಾಯತಿಯನ್ನು ಮೂಲ ಸೌಕರ್ಯಗಳು ಗ್ರಾಮ ಪಂಚಾಯತಿಯಲ್ಲಿ ಏನೇನು ಬೇಕು ಕಸ ವಿಲೇವಾರಿ ಘಟಕ ಆಗಿರಬೇಕು ಬಿಲ್ಡಿಂಗ್ ಕಟ್ಟೋದಾಗಿರಬೇಕು ನೀರಿನ ಆದ್ಯತೆ ಇರಬೇಕು ವಿದ್ಯುಚ್ಛಕ್ತಿ ಇರ್ಬೋದು ಲೈಟ್ಸ್ ಇರ್ಬೋದು ಎಲ್ಲೇ ನೋಡ್ಬೋದು ಸಾತ್ನೂರು ಗ್ರಾಮದಲ್ಲಿ ನೋಡ್ಬೋದು ಅವಳೇ ಅವ್ರು ಕೇಳ್ತಾಯಿದ್ರು ಏನು ಬೆಂಗಳೂರು ನಗರಕ್ಕೆ ಹೊಂದಿಕೊಂಡಂತೆ ಅಭಿವೃದ್ಧಿ ಆಗಿಲ್ಲ ಅಂತ ಕೇಳ್ಬೋದು ಅದು ನಿಜವಾಗಲೂ ಸುಳ್ಳು ಬೆಂಗಳೂರು ಹೊಂದಿಕೊಂಡಂತೆ ಇರೋದೇ ಸಾತ್ನೂರು ಮೂರು ಗ್ರಾಮಗಳನ್ನ ನಾವು ಹೋಗಿ ನೋಡಿದ್ರೆ ನಮ್ಗೆ ಅನುದಾನ ತುಂಬ ಕಡಿಮೆ ಸರ್ಕಾರದಿಂದ ಅನುದಾನ ಬರೋದನ್ನ ನಾವು ಎಲೆಕ್ಟ್ರಿಕ್ ಲೈನ್ ಬೀದಿ ದೀಪಗಳು ಉಳಿತಾವೆ ಅದಕ್ಕೂ ಕಟ್ಟಕ್ಕೆ ಸಹ ನಮ್ಗೆ ಆಗ್ತಾ ಇಲ್ಲ ತುಂಬ ಕಷ್ಟ ಆಗಿದೆ ಏನೋ ಅಲ್ ಸ್ವಲ್ಪ ತೆರಿಗೆಗಳು ಬರ್ತವೆ ಆ ತೆರಿಗೆಗಳನ್ನ ತಗೊಂಡು ನಾವು ಊರ್ಜಿತವಾಗಿ ಏನು ಮಾಡಬೇಕು ಆದ್ಯತೆ ಮೇಲೆ ಯಾವ ಕೆಲಸವನ್ನು ಮಾಡಬೇಕು ಅಂತ ಅದನ್ನು ಸಹ ಹೇಳ ನಾವು ಹೋಗ್ತಾ ಇದ್ದೀವಿ ದಯವಿಟ್ಟು ಎಲ್ಲ ಮೂರೂ ಗ್ರಾಮಗಳಲ್ಲಿ ಈ ಅಧ್ಯಕ್ಷ ಆದ ಮೇಲೂ ಸಹ ಒಳ್ಳೆ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಅದೇ ರೀತಿ ಇನ್ನು ಮುಂದೆ ಸಹ ಏನು ಉಳಿಕೆ ಇನ್ನು ಮೂವತ್ತು ತಿಂಗಳಿದೆ ಅದರಲ್ಲೂ ಅವರಲ್ಲಿ ಶಿವಣ್ಣ ಉಸರು ಮೊದಲನೇದಾಗಿ ಆಗಿದ್ದಾರೆ ಅವರು ಒಳ್ಳೆಯ ರೀತಿಯಲ್ಲಿ ಗ್ರಾಮ ಪಂಚಾಯತ್ ನಡೆಸ್ಕೊಂಡು ಒಳ್ಳೆಯ ಕೆಲಸವನ್ನು ಅಂತ ಅಂತೇಳಿ ಅವರು ಶುಭ ಸಂದರ್ಭವನ್ನು ಹಾರೈಸಿ ಒಂದು ಎರಡು ಮಾತನ್ನು ಮುಗಿಸ್ತಾ ಇದ್ದಾರೆ ಮೊದಲಿಗೆ ಮಾಧ್ಯಮದವರಿಗೆ ಮಾಧಾನಿಗಳು ಅಲ್ಲಿವರೆಗೂ ಬಂದು ನಮ್ಮ ಈ ಗ್ರಾಮ ಪಂಚಾಯತಿ ವಿಷಯನ ಜನಗಳಿಗೆ ತಿಳಿಸ್ತಾ ಇದ್ದೀರಾ ಸಂಗ್ರಹ ಮಾಡಿ ಹೊರಗಡೆ ತಿಳಿಸ್ತೀರಾ ಅದಕ್ಕೆ ತುಂಬ ಧನ್ಯವಾದಗಳು ಹಾಗೆ ಇನ್ನೊಂದು ಏನು ಹೇಳಬೇಕು ಅಂದರೆ ಈ ಸಾತ್ನೂರು ಗ್ರಾಮ ಪಂಚಾಯತಿ ಹಿಂದೆ ಹುಣಸುಬಾರನಹಳ್ಳಿ ಗ್ರಾಮ ಪಂಚಾಯತಿಲಿ ಇತ್ತು ಆ ಹುಣಸುಬನಹಳ್ಳಿ ಗ್ರಾಮ ಪಂಚಾಯತಿಲಿ ಇದ್ದಾಗನಿಂದ ಸುಮಾರು ಅರವತ್ತೈದು ವರ್ಷಗಳಿಂದ ನಮ್ಮ ಹೊಸಳ್ಳಿ ಗ್ರಾಮಕ್ಕೆ ಅಧ್ಯಕ್ಷರಾಗಲಿ ಉಪಾಧ್ಯಕ್ಷರಾಗಲಿ ಯಾವುದೂ ಸಿಕ್ಕಿರಲಿಲ್ಲ ಇದು ಅದೃಷ್ಟ ಅಂತಲೇ ಹೇಳ್ಬೋದು ಇವತ್ತಿನ ದಿವಸ ನಮಗೆ ಭಾಳ ಸಂತೋಷ ಇದೆ ನಮಗೆಲ್ಲ ಇವತ್ತೊಂದು ದಿವಸ ಶಿವಣ್ಣವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಎಲೆಕ್ಷನ್ ನಡೀತೀರಾ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಇದು ಬಹಳ ಸಂತೋಷದ ವಿಚಾರ ಹಾಗೆ ನಾವು ಇವ್ರ ಜೊತೆಯಲ್ಲಿ ಸೇರಿಕೊಂಡು ಮೂರು ಗ್ರಾಮಗಳನ್ನ ಕಸಮುಕ್ತ ನೀರಿಗೆ ಆದ್ಯತೆ ಆಮೇಲೆ ಗ್ರಾಮ ಪಂಚಾಯಿತಿ ಈಗ ಅರ್ಧ ಆಗಿದೆ ಅದು ಸ್ವಲ್ಪ ಕುಂಠಿತ ಆಗಿದೆ ಆ ಕುಂಠಿತ ಆಗಿರೋದನ್ನ ಇವರು ಅಧ್ಯಕ್ಷರಾಗಿರೋದ್ರಿಂದ ಜೊತೆಯಲ್ಲಿ ಕರ್ಕೊಂಡು ಆ ಕಟ್ಟಡನ ಕಂಪ್ಲೀಟ್ ಮಾಡಿಸಿ ಪೂರ್ಣಗೊಳಿಸ್ತೀವಿ ಅಂತೇಳಿ ಇಲ್ಲಿರೋ ಜನಗಳಿಗೆ ಮತ್ತು ನಿಮ್ಮ ಮಾಧ್ಯಮದವರಿಗೆ ಜನಗಳ ವಿಷಯ ಮುಟ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಆಗಿರೋದ್ರಿಂದ ನನಗೆ ತುಂಬ ಸಂತೋಷ ಇದೆ ಅವ್ರ ತುಂಬ ಹೃದಯ ಧನ್ಯವಾದಗಳು ನಾವು ಇಬ್ಬರು ಜೊತೆ ಜೊತೆಯಾಗಿ ನಾನು ಹನ್ನೆರಡು ವರ್ಷ ಸುಮಾರು ಹನ್ನೆರಡು ಹದಿನೈದು ವರ್ಷದಿಂದ ಜೊತೆ ಜೊತೆಯಾಗಿ ಕಾರ್ಯಕರ್ತರಾಗಿ ಬಂದಿದ್ದೀವಿ ಹಾಗೆ ಇವರು ಸದಸ್ಯರಾದ್ರು ಈಗ ಅಧ್ಯಕ್ಷರಾಗಿದ್ದರೆ ನನ್ನನ್ನು ದಿವಸ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಮಾಡಿದ್ರೆ ಸ್ವಲ್ಪ ಸಂತೋಷ ಇದೆ ಆ ಇನ್ ಮುಂದೆನೂ ಇವ್ ಜೊತೆಲೆ ಇರ್ತೀವಿ ಹೀಗೆ ಸಂತೋಷವಾಗಿರ್ತೀವಿ ಎಲ್ಲರೂ ಜೊತೆ ಕರ್ಕೊಂಡು ಹೋಗಕ್ಕೆ ಇಷ್ಟಪಡ್ತೀವಿ